ಐದು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಎತ್ತಿನಹೊಳೆ ಯೋಜನೆ ಕಾಮಗಾರಿಗೆ ಸಿಎಂ ಸಿದ್ದರಾಮಯ್ಯರವರಿಂದ ಮುಂದಿನ ವಾರದಲ್ಲಿ ಚಾಲನೆ. ಹೊಸಕೋಟೆಯಲ್ಲಿ ಶಾಸಕ ಶರತ್ ಬಚ್ಚೇಗೌಡ ಹೇಳಿಕೆ. ಹೊಸಕೋಟೆ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಶಾಸಕ ಶರತ್ ಬಚ್ಚೇಗೌಡರವರು, ಕಳೆದ ಐದು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಎತ್ತಿನಹೊಳೆ ಯೋಜನೆ ಕಾಮಗಾರಿಯ ಸ್ಥಳಕ್ಕೆ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಹಾಗೆಯೇ ನಾನು ಸೇರಿದಂತೆ ಅಧಿಕಾರಿಗಳೊಂದಿಗೆ ಭೇಟಿ ನೀಡಿ ಕಾಮಗಾರಿಯನ್ನು ಪರಿಶೀಲಿಸಿ ಪ್ರಾಯೋಗಿಕವಾಗಿ ಎಂಟು ಹಳ್ಳಗಳಲ್ಲಿ ನಿರ್ಮಿಸಲಾಗಿರುವ ಪಂಪ್ಗಳಿಗೆ ಚಾಲನೆಯನ್ನು ನೀಡಿ ನೀರು ಹರಿಸಲಾಗಿದ್ದು, ಮುಂದಿನ ವಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿ ಎಂ ಸಿದ್ದರಾಮಯ್ಯನವರ ಅಧ್ಯಕ್ಷತೆಯಲ್ಲಿ ಈ ಒಂದು ಕಾಮಗಾರಿಗಳಿಗೆ ಅಧಿಕೃತವಾಗಿ ಚಾಲನೆ ನೀಡಲಾಗುತ್ತದೆ. ಈಗಾಗಲೇ ಗೌರಿಬಿದನೂರುವರೆಗೆ ನೀರು ಹರಿಸಲಾಗಿದ್ದು, ಹೊಸಕೋಟೆಗೆ ನೀರು ಹರಿಯಲು ಇನ್ನೂ ಒಂದು ವರ್ಷದ ಅವಧಿ ಬೇಕಾಗಿದ್ದು, ವಡ್ಡಳ್ಳಿ ಬಳಿಯಲ್ಲಿ ಒಂದು ಟಿ ಎಂ ಸಿ ಸಾಮರ್ಥ್ಯದ ಬಲ್ಕ್ ವಾಟರ್ ಟ್ಯಾಂಕನ್ನು ನಿರ್ಮಿಸಲಾಗಿ ಅಲ್ಲಿಂದ ವಿವಿಧ ಕೆರೆಗಳಿಗೆ ನೀರನ್ನು ಹರಿಸುವ ಯೋಜನೆ ಸಿದ್ಧವಾಗಿದ್ದು, ಮುಂದಿನ ಎರಡು ಸಾವಿರದ ಇಪ್ಪತ್ತೇಳನೇ ವರ್ಷಕ್ಕೆ ಸಂಪೂರ್ಣವಾಗಿ ಹೊಸಕೋಟೆ ತಾಲೂಕಿಗೆ ಎತ್ತಿನಹೊಳೆ ಯೋಜನೆಯ ಕುಡಿಯುವ ನೀರು ದೊರೆತು ಅಂತರ್ಜಲವು ಕೂಡ ವೃದ್ಧಿಯಾಗುತ್ತದೆ.
ಮೂರ್ನಾಲ್ಕು ದಿನದಿಂದ ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರ ಜೊತೆಗೆ ಎತ್ತಿನೊಳೆ ಯೋಜನೆಯ ವೀಕ್ಷಣೆಗೆ ನಾವು ಕೂಡ ಸಕಲೇಶ್ಪುರಕ್ಕೆ ಹೋಗಿದ್ವಿ. ಸಕಲೇಶ್ಪುರದಲ್ಲಿರ್ತಕ್ಕಂಥ ಎಂಟು ಹಳ್ಳಗಳಿಂದ ಎತ್ತಾ ಇರ್ತಕ್ಕಂಥ ನೀರುಗಳ ಪಂಪ್ಗಳ ಒಂದು ಟ್ರಯಲ್ ರನ್ನ ಮೊನ್ನೆ ಅವ್ರು ಮಾಡಿ ಅದನ್ನ ಯಶಸ್ವಿಯಾಗಿ ನಡೆಸ್ಕೊಟ್ಟು ಸುಮಾರು ನಾಲ್ಕು ಹಳ್ಳಗಳಿಂದ ನೀರನ್ನ ಡೆಲಿವರಿ ಪಾಯಿಂಟ್ಗೆ ಅವರು ಎತ್ತಿ ಅಲ್ಲಿಂದ ನೀರನ್ನ ಹರಿಸಂತ ಕೆಲಸಕ್ಕೆ ಟ್ರಯಲ್ ರನ್ನ ಮಾಡಿದ್ವಿ. ಇವಾಗ ಎಂಟು ಕಡೆಗಳಲ್ಲಿ ಕೂಡ ಪಂಪ್ ಆನ್ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳ ಒಂದು ಉಪಸ್ಥಿತಿಯಲ್ಲಿ ಆ ಕಾರ್ಯಕ್ರಮಕ್ಕೆ ಅಧಿಕೃತವಾಗಿ ಚಾಲನೆ ಕೊಡಂತದಕ್ಕೆ ಬರವಾರದಲ್ಲಿ ಮಾಡಂತದ್ದನ್ನ ಇವತ್ತು ನಿಗದಿಪಡಿಸಿದ್ದಾರೆ. ಇವತ್ತು ನೀರನ್ನ ಹರಿಸ್ತಕ್ಕಂಥದ್ದು ಕೆಲಸ ಪ್ರಾರಂಭ ಆಗಿದೆ ಹಳ್ಳಗಳಲ್ಲಿ. ಈಗ ಗೌರಿಬಿದನೂರ್ವರೆಗೂ ನೀರು ಹರ್ಕೊಂಡು ಬಂದಿದೆ. ನಮ್ಮ ಭಾಗಗಳಿಗೆ ನೀರು ತರೋದಕ್ಕೋಸ್ಕರ ಇನ್ನ ಒಂದು ವರ್ಷ ಆಗ್ಬೋದು. ಅದರ ನಂತರ ಇವಾಗ ನಮ್ಗೇನು ಹೊಸಕೋಟೆ ತಾಲೂಕಲ್ಲಿ ವಡ್ಡಳ್ಳಿ ಗ್ರಾಮದ ಹತ್ರ ಬಲ್ಕ್ ವಾಟರ್ ಡೆಲಿವರಿ ಅಂದ್ರೆ ಒಂದು ದೊಡ್ಡ ಪ್ರಮಾಣದಲ್ಲಿ ನೀರನ್ನ ನಮಗೆ ಒಂದು T M C F T ಏನು ಹೊಸಕೋಟೆ ತಾಲೂಕಿಗೆ ಬರಬೇಕು ಆ ನೀರಿನಲ್ಲಿ ಕೊಡ್ತಾ ಇದ್ದಾರೆ. ಅದನ್ನ ನಾವು ಬೇರೆ ಬೇರೆ ಕೆರೆಗಳಿಗೆ ಹರಿಸಿ ಕೆರೆಗಳಲ್ಲಿ ನೀರನ್ನ ಅಲ್ಲಿ ನಾವು ಶೇಖರಣೆ ಮಾಡಿ ಅಲ್ಲಿಂದ ವಿವಿಧ ಗ್ರಾಮಗಳಿಗೆ ನೀರನ್ನ ಕುಡಿಯೋದಕ್ಕೋಸ್ಕರ ಹಂಚೋದಕ್ಕೋಸ್ಕರ ಮಲ್ಟಿ ವಿಲೇಜ್ ಸ್ಕೀಮ್ಗಳನ್ನ ರೂಪಿಸ್ಕೋಬೇಕಾಗಿದೆ. ಇವೆಲ್ಲವೂ ಕೂಡ ಎರಡ್ ಸಾವಿರದ ಇಪ್ಪತ್ತೇಳನೇ ವರ್ಷದ ಒಳಗಡೆ ಈ ಎಲ್ಲ ಕಾಮಗಾರಿಗಳನ್ನ ಮುಗಿಸ್ಕೊಟ್ಟು ಇಲ್ಲಿರ್ತಕ್ಕಂಥ ಜನಕ್ಕೆ ಒಳ್ಳೆ ಅಂತರ್ಜಲ, ಒಳ್ಳೆ ಕುಡಿಯೋ ನೀರಿನ ಸೌಲಭ್ಯನ ನಮ್ಮ ಸರ್ಕಾರ ಮಾಡ್ಕೊಂತಾ ಇರ್ತಾರೆ. ಕಳೆದ ಐದು ವರ್ಷಗಳಿಂದ ನೆನೆಗುದಿಗೆ ಬಿದ್ದಂತ ಈ ಒಂದು ಯೋಜನೆಗೆ ಜೀವ ಕೊಟ್ಟು ಅದಕ್ಕೆ ಚೇತನ ಕೊಟ್ಟು ಅದಕ್ಕೆ ಇವತ್ತು ಒಂದು ಆ ಕಾರ್ಯಕ್ರಮನ ಚಾಲನೆ ತರಂತ ರೀತಿಗೆ ತಂದಿರತಕ್ಕಂಥ ನಾವು ನಮ್ಮ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ, ನಮ್ಮ ನೀರಾವರಿ ಸಚಿವರಿಗೆ ಮನಸ್ಪೂರ್ವಕವಾದಂಥ ಧನ್ಯವಾದಗಳು ಈ ಸಂದರ್ಭದಲ್ಲಿ ನಾವು ಕೋರ್ತಾ ಇದ್ದೀವಿ.